Keep a green tree in your heart, perhaps a singing bird may come ಅಂತ ಒಂದು ಚೈನೀಸ್ ಪ್ರಾವರ್ಬ್ ಇದೆ. ಅಂದ್ರೆ ಇದರ ಅರ್ಥ ಇಲ್ಲಿ ಗ್ರೀನ್ ಟ್ರೀ ಅನ್ನೋದು ಭರವಸೆಯ ಸಂಕೇತ. ಅಂದ್ರೆ ನಾವು ನಮ್ಮ ಹೃದಯಗಳಲ್ಲಿ ಭರವಸೆಯನ್ನ ಎಂದಿದ್ರೂ ಕಳ್ಕೊಳ್ಬಾರ್ದು. ಯಾವತ್ತೂ ಒಂದು ಭರವಸೆ ಅಥವಾ ಒಂದು ಹೋಪ್ ಅನ್ನ ಇಟ್ಕೊಂಡು ನಮ್ಮ ಬದುಕನ್ನ ಸಾಗಿಸ್ತಾ ಇರ್ಬೇಕು. ಇಂದಲ್ಲ ನಾಳೆ ಒಳ್ಳೇದಾಗತ್ತೆ, ಹೊಸ ಬೆಳಕು ಕಾಣತ್ತೆ ಅನ್ನೋ ಒಂದು ಹೋಪ್ ಅಥವಾ ಭರವಸೆಯಲ್ಲಿ ಇರಬೇಕು ಅನ್ನೋದು ಈ ಒಂದು ಈ ಒಂದು ಚೈನೀಸ್ ಪ್ರಾವರ್ಬಿನ ಆ ತಾತ್ಪರ್ಯ. ಆ, ನನಗಂತೂ ಈ ಒಂದು ಪ್ರಾವರ್ಬ್ ಓದಿದ ತಕ್ಷಣನೇ ತುಂಬಾನೇ ಇಷ್ಟ ಆಯ್ತು. ನನ್ನ ವ್ಲಾಗ್ಗಳಲ್ಲಿ ಇದನ್ನ ಹೇಳ್ಬೇಕು ಅಂತ ಅನಿಸ್ತು, ಹಂಗಾಗಿ ಇಲ್ಲಿ ನಿಮ್ ಜೊತೆ ಕೂಡ ಶೇರ್ ಮಾಡಿದೆ. ಕಿಟಕಿಯಿಂದ ನೋಡಿದಾಗ ನೋಡಿ ಈ ಒಂದು ಹಕ್ಕಿ ಎಷ್ಟು ಚೆನ್ನಾಗಿ ಮೈ ಮರ್ತ್ಕೊ ಆರಾಮಾಗಿ ಕೂತಿದೆ. ಇವತ್ತು ಹೋಳಿ ಹಬ್ಬ, ಏನಾದ್ರೂ ಸ್ವೀಟ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೆ. ದಿಢೀರ್ ಅಂತ ಈಸಿಯಾಗಿ ಮಾಡ್ಬೋದಾದಂಥದ್ದಂದ್ರೆ ಹಯಗ್ರೀವ. ನಾನಿಲ್ಲಿ ಕಡಲೆಬೇಳೆಯನ್ನ ಒಂದು ಎರಡು ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಹಾಗೆ ಇದನ್ನ ಕ್ಲೀನಾಗಿ ತೊಳೆದ್ಬಿಟ್ಟು ನಂತರ ಅದಕ್ಕೆ ನೀರು, ಒಂದ್ ಸ್ವಲ್ಪನೇ ಸ್ವಲ್ಪ ಎಣ್ಣೆ, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ, ಇದಿಷ್ಟನ್ನ ಹಾಕಿ ಇದನ್ನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಒಂದು ಐದರಿಂದ ಆರು ವಿಸಿಲ್ ಕೂಗಿಸ್ಕೊಂಡ್ರೆ ಇದು ಚೆನ್ನಾಗಿ ಬೇಯುತ್ತೆ. ಹಾಗೆ ಇದು ಬೆಂದಿದ್ದಾದ ನಂತರ ನಾನೇನ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂಥರ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ ಹಯಗ್ರೀವದು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಡಿ ಆಗುವಷ್ಟು ತೆಂಗಿನ ತುರಿಯನ್ನು ಕೂಡ ಸೇರಿಸ್ಕೊಂಡೆ. ಈ ಮೂರನ್ನು ಇವಾಗ ನಾನು ಇದೇ ಕುಕ್ಕರ್ನಲ್ಲಿ ಚೆನ್ನಾಗಿ ಆ, ಈ ರೀತಿಯಾಗಿ ಕೈ ಆಡಿಸ್ಕೊಳ್ತಾ ಇದ್ದೀನಿ. ತುಂಬಾನೇ ಸಿಂಪಲ್ ಅಲ್ವಾ, ಇದೆಲ್ರಿಗೂ ನಿಮ್ಗೂ ಗೊತ್ತಿರುತ್ತೆ. ಒಂದ್ ಚಿಟಿಕೆ ಉಪ್ಪನ್ನು ಕೂಡ ಹಾಕೊಂಡೆ. ಅದಾದ್ಮೇಲೆ ನಾನಿಲ್ಲಿ ಏಲಕ್ಕಿಯನ್ನ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಆ, ಆಗ್ತಾ ಬಂತು ಇದು ಹಯಗ್ರೀವ. ಸೊ ನೋಡಿ ಈ ರೀತಿಯಾಗಿ ನಾನು ಏಲಕ್ಕಿ ಪುಡಿಯನ್ನು ಕೂಡ ಹಾಕೊಂಡ್ರೆ ಆಯ್ತು. ಸ್ವಲ್ಪ ನೀರಾಗಿತ್ತು, ಬಟ್ ಜಾಸ್ತಿ ಹೊತ್ತು ಕುದಿಸ್ಕೊಂಡ್ಮೇಲೆ ಚೆನ್ನಾಗಿ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂತು. ಗೋಡಂಬಿ ದ್ರಾಕ್ಷಿಯನ್ನು ಕೂಡ ನಾನು ಹಾಕೊಂಡೆ. ನೋಡಿ ಈ ರೀತಿಯಾಗಿ ರೆಡಿ ಆಗಿದೆ. ತುಂಬಾನೇ ಟೇಸ್ಟಿಯಾಗಿ ಬಂತು. ಒಂದು ವಾರಗಟ್ಟಲೆ ಇಟ್ಕೊಂಡು ನಾವು ಆರಾಮಾಗಿ ಇದನ್ನ ತಿಂತೀವಿ. ಇವತ್ತು ಹೋಳಿ ಹಬ್ಬ, ಮಗಳಿಗೆ ಆಟ ಆಡೋದು ಬೇಡ ಅಂತ ಬೆಳಗ್ಗೆಯಿಂದ ಕನ್ವಿನ್ಸ್ ಮಾಡಿದ್ದೆ. ಬಟ್ ಸಂಜೆ ಅಷ್ಟೊತ್ತಿಗೆ ಪಕ್ಕದ ಮನೆ ಮಕ್ಕಳೆಲ್ಲ ಬಂದು ಆ ಬಾ ನಾವು ಹೋಳಿ ಹಬ್ಬ ಆಟ ಆಡೋಣ ಅಂತ ಕರೆದ್ರು. ಸೊ ಮಗಳು ಕೂಡ ಅದೇ ವೆಯ್ಟ್ ಮಾಡ್ತಾ ಇದ್ಲು. ಏನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ರೀತಿ ಆಯ್ತು ನನ್ನ ಪರಿಸ್ಥಿತಿ. ಸೊ ಸರಿ ಆಟ ಆಡು ಅಂತ ಮಗಳನ್ನು ಬಿಟ್ಟೆ. ಅವರಿಲ್ಲಿ ಟೆರಸ್ ಮೇಲೆ ಬಂದ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ನೀರಲ್ಲಿ ಆಟ ಆಡ್ಕೊಂಡ್ರು. ಅದೊಂದು ನಂಗೆ ತುಂಬಾನೇ ಖುಷಿ ಆಯ್ತು. ತುಂಬಾನೇ ನೀರು ವೇಸ್ಟ್ ಮಾಡಬಾರ್ದು, ಬೆಂಗಳೂರಲ್ಲಿ ನೀರಿಲ್ಲ ಅಂತೆಲ್ಲ ಹೇಳ್ತಿದ್ರಲ್ವಾ, ಹಾಗಾಗಿ ಈ ಮಕ್ಕಳು ಕೂಡ ಎಷ್ಟು ಕಡಿಮೆ ನೀರಲ್ಲಿ ಅವರ ಖುಷಿಯನ್ನ ಕಂಡ್ಕೊಂಡ್ರು ಅನ್ನೋದನ್ನ ನೋಡಿ ನನ್ಗೆ ಖುಷಿ ಆಯ್ತು. ಪ್ರತಿ ಸಲನೂ ನಾವು ಮಕ್ಕಳಿಗೆ ಅದ್ ಮಾಡ್ಬೇಡ ಇದ್ ಮಾಡ್ಬೇಡ ಹೇಳ್ತಾನೆ ಇರ್ತೀವಿ, ಬಟ್ ಕೆಲವೊಂದು ಖುಷಿಗಳನ್ನ ಅವ್ರಿಗೆ ಅನುಭವಿಸಕ್ಕೆ ಬಿಡ್ಬೇಕು. ಯಾಕಂದ್ರೆ ಬಾಲ್ಯ ಅನ್ನೋದು ಒಂದ್ಸಲ ಹೊರಟೋದ್ರೆ ಮತ್ತೆ ಬರಕ್ ಸಾಧ್ಯನೇ ಇಲ್ಲ.
Terrace ಮೇಲೆ ಮಕ್ಕಳ ಆಟವನ್ನೆಲ್ಲ ನೋಡ್ತಾ ನಾನು ನನ್ನ ಬಾಲ್ಯಕ್ಕೆ ಜಾರಿದೆ. ನಾವು ಕೂಡ ಚಿಕ್ಕವರಿದ್ದಾಗ ನಾನು ಮತ್ತೆ ತಂಗಿ ಇದೇ ರೀತಿಯಾಗಿ ನೀರನ್ನ ಆ, ಸೋಕ್ಕೊಂಡು ಚೆನ್ನಾಗಿ ಹೋಳಿ ಹಬ್ಬವನ್ನ ಆಚರಿಸ್ತಿದ್ವಿ. ಎಷ್ಟೋ ಸಲ ಬಣ್ಣಗಳಿರ್ತಿರ್ಲಿಲ್ಲ, ಅವಾಗೆಲ್ಲ ನಾವು ಅರಿಶಿನ ಕುಂಕುಮ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆಟ ಆಡಿದ್ದು ಇದೆ. ಅದೆಲ್ಲ ಎಷ್ಟು ಫಾಂಡ್ ಮೆಮರೀಸ್ ಅಲ್ವಾ. ಇದನ್ನೆಲ್ಲ ನಾವು ಅಂದ್ರೆ ನಮ್ಮ ಮೆಮರೀಸ್ ಅಲ್ಲಿ ಬಚ್ಚಿಟ್ಕೊಳ್ಬಹುದು ಅಷ್ಟೇನೆ. ಮಕ್ಕಳ ಆಟವನ್ನೆಲ್ಲ ನೋಡಿ ಬಂದಿದ್ದಾದ ನಂತರ ನಾನಿಲ್ಲಿ ಅದು ಯುಗಾದಿ ಹಬ್ಬ ಹತ್ರ ಬರ್ತಿದೆಯಲ್ಲ, ಹಾಗಾಗಿ ಒಂದು ಬಾಗಿಲಿಗೆ ಒಂದು ತೋರಣವನ್ನ ಮಾಡೋಣ ಅಂತ ಬಂದೆ. ಇದು ಜಸ್ಟ್ ಬ್ಲೌಸ್ ಪೀಸ್ಗಳನ್ನ ಬಳಸಿ ಹಾಗೆ ಒಂದು ಬಾರ್ಡರ್ ಇತ್ತು ನನ್ನ ಹತ್ರ, ಸೀರೆ ಇದ್ದಂತ ಸೀರೆಯಿಂದ ತೆಗೆದಂತ ಬಾರ್ಡರ್ಸ್ ಇದ್ರು ಅದನ್ನು ಬಳಸಬಹುದು. ನಾನಿಲ್ಲಿ ಮೀಟರ್ ಲೆಕ್ಕದಲ್ಲಿ ತಗೊಂಡ್ ಬಂದಿರುವಂತ ಬಾರ್ಡರ್ಸ್ ಅನ್ನ ಬಳಸಿದೆ. ಸೊ ಈ ರೀತಿಯಾಗಿ ಅದಕ್ಕೆ ಕ್ಯಾನ್ವಾಸ್ ಅನ್ನ ಅಟ್ಯಾಚ್ ಮಾಡಿಬಿಟ್ಟು ಈ ರೀತಿ ಮೊದಲಿಗೆ ಒಂದು ಶೇಪ್ಸ್ ಅಂದ್ರೆ ಒಂದು ಎಲೆಗಳನ್ನ ನೀಟಾಗಿ ಮಾಡ್ಕೊಳ್ಬೇಕು. ಹಾಗೆ ಲೈನಿಂಗ್ ಬಟ್ಟೆಯನ್ನು ಕೂಡ ತಗೊಂಡಿದ್ದೀನಿ. ಈ ರೀತಿ ಎರಡು ಕಡೆಗೂ ಸ್ಟಿಚ್ ಮಾಡಿಬಿಟ್ಟು ನಂತರ ಅದನ್ನ ಸೀದಾ ಮಾಡಿಕೊಂಡು ಈ ರೀತಿಯಾಗಿ ಪೆಟಲ್ಸ್ ಅನ್ನ ರೆಡಿ ಮಾಡ್ಕೊಂಡೆ. ಇದು ತುಂಬಾನೇ ಈಸಿಯಾಗಿ ನೀವು ಮಾಡ್ಕೊಳ್ಬಹುದು. ಹೇಗಿದ್ರು ಎಲ್ಲರ ಮನೆಯಲ್ಲೂ ಬ್ಲೌಸ್ ಪೀಸ್ಗಳು ಇದ್ದೇ ಇರುತ್ತೆ, ಆ ಮತ್ತೆ ಅದನ್ನ ಒಬ್ಬರ ಕೈಯಿಂದ ಒಬ್ರಿಗೆ ದಾಟ್ಸೋದೇ ಆಗ್ತಾ ಇರತ್ತೆ. ಅದಕ್ಕಿಂತ ಈ ರೀತಿಯಾದ ಒಂದು ಡಿ ಐ ವೈಗಳನ್ನ ಮಾಡ್ಕೊಂಡ್ರೆ ಮನೆ ಅಲಂಕಾರನೂ ಆದಂಗಾಯ್ತು. ಹಾಗೆ ಒಂದ್ ರೂಪಾಯಿ ಖರ್ಚಿಲ್ದೆ ಆ ಒಂದು ಕ್ರಿಯೇಟಿವಿಟಿ ತೋರಿಸ್ದ ಹಾಗೂ ಆಯ್ತು ಅಂತ ನನಗಂತೂ ಅನಿಸ್ತಾ ಇರತ್ತೆ. ನೋಡಿ, ಇಲ್ಲಿ ಈ ರೀತಿಯಾಗಿ ಬಾರ್ಡರ್ಸ್ ಅನ್ನ ಎರಡು ಎಳೆಯಾಗಿ ನಾನು ಸ್ಟಿಚ್ ಮಾಡ್ಕೊಂಡೆ. ಹಾಗೆ ಅದಕ್ಕೂ ಕೂಡ ಇದೇ ರೀತಿಯಾಗಿ ಕ್ಯಾನ್ವಾಸ್ ಅನ್ನ ಅಂಟಿಸ್ಕೊಂಡು ಅದನ್ನ ಸ್ಟಿಫ್ ಆಗಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಬಂದಿದೆ. ನೆಕ್ಸ್ಟ್ ಇದಕ್ಕೂ ಕೂಡ ಒಂದು ಲೈನಿಂಗ್ ಬಟ್ಟೆಯನ್ನ ಹಚ್ಚಿಬಿಟ್ಟು ಎರಡು ಕಡೆಗೂ ಸ್ಟಿಚ್ ಮಾಡ್ಕೊಳ್ತೀನಿ. ನಾನು ಈ ಒಂದು ತೋರಣವನ್ನ ಮಾಡಿದ್ ನೋಡಿ ತುಂಬಾ ಜನ ಗೆಸ್ಟ್ಗಳು <laughs> ಬಂದಾಗೆಲ್ಲ ನಮ್ಗೊಂದ್ ಮಾಡ್ಕೊಡು ನಮ್ಗೊಂದ್ ಮಾಡ್ಕೊಡ್ತೀಯಾ ಅಂತ ಕೇಳ್ತಿದ್ರು. ನನಗೆ ಟೈಮು ಸಾಕಾಗೋದಿಲ್ಲ, ಒಂದೊಂದು ವಿಡಿಯೋ ಮಾಡೋದಕ್ಕೂ ಸಾಕಷ್ಟು ಟೈಮ್ ಹೋಗ್ತಾ ಇರತ್ತೆ. ಹಾಗೆ ಯೂಟ್ಯೂಬು ಮತ್ತೆ ನನ್ನ ಕುಟುಂಬ ಮತ್ತೆ ನನ್ನ ಮಗಳು ಇದ್ರ ಜೊತೆ ನನಗೆ ಟೈಮ್ ಹೋಗ್ಬಿಟ್ಟಿರತ್ತೆ. ಸೊ ನನಗೆ ಮತ್ತೆ ಇದನ್ನೇ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಸಾಕಾಗೋದಿಲ್ಲ, ಹಾಗಾಗಿ ನಾನು ಆಗೋದಿಲ್ಲ ಅಂತ ಹೇಳ್ಬಿಡ್ತಿದ್ದೆ. ಬಟ್ ನಾನು ನನ್ನ ಮನೆಗೋಸ್ಕರ ಒಂದು ಮಾಡ್ಕೊಂಡಲ್ಲ ಅನ್ನೋದಂತೂ ನನಗಂತೂ ಖುಷಿ ಇದೆ. ಟೈಮ್ ಆದ್ರೆ ಮಾಡಬಹುದು, ಬಟ್ ಟೈಮೇ ಸಾಕಾಗೋದಿಲ್ಲ. ಇರುವಷ್ಟು ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ನಿಭಾಯಿಸ್ಕೊಂಡು ಹೋದ್ರೆ ಸಾಕಾಗಿದೆ ನನಗಂತೂ. ಇವಾಗ ನೋಡಿ, ಈಗ ಮೇಲ್ಗಡೆ ಬಾರ್ಡರ್ಸ್ ಏನ್ ರೆಡಿ ಮಾಡ್ಕೊಂಡಲ್ಲ, ಅದಕ್ಕೆ ಈ ಒಂದು ಪೆಟಲ್ಸ್ ನ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನ ಈ ಪ್ರಕಾರವಾಗಿ ಸ್ಟಿಚ್ ಮಾಡ್ಕೊಂಡು ಹೋದ್ರೆ ಆಯ್ತು. ತುಂಬಾನೇ ಈಸಿ ಇದೆ, ನೀವು ಕೂಡ ಟ್ರೈ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಈಗ ತೋರಣ ರೆಡಿ ಆಯ್ತು. ಇವಾಗ ಇದನ್ನ ಮಳೆಗೆ ನೇತು ಹಾಕೋದಕ್ಕೆ ಸಲುವಾಗಿ ನಾನು ಎರಡು ಕಡೆಗೂ ಆ ಕುಳಿಕೆಯನ್ನ ಮಾಡ್ಕೊಂಡೆ. ಸೊ ನೋಡಿ, ಇವಾಗ ಕಂಪ್ಲೀಟ್ ಆಗಿ ಮಾರ್ಕೆಟ್ನಲ್ಲಿ ಸಿಗುವಂತಹ ರೆಡಿಮೇಡ್ ತೋರಣದ ರೀತಿಯಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ನಾನು ಇದಕ್ಕೆ ಚಿಕ್ಕ ಚಿಕ್ಕ ಮಿರರ್ಸ್ ಅನ್ನ ಹಚ್ಕೊಂಡೆ. ಇದನ್ನ ಫ್ಯಾಬ್ರಿಕ್ ಗ್ಲೂ ಸಿಗತ್ತಲ್ವಾ, ಅದ್ರ ಮೂಲಕ ನಾನು ಜಸ್ಟ್ ಹಾಗೆ ಅಂಟಿಸ್ಕೊಂಡಿದ್ದಾಯ್ತು.
ನೋಡಿ, ಈ ರೀತಿಯಾಗಿ ಬಂದಿದೆ. ಫೈನಲ್ ಲುಕ್ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಡೀಟೇಲ್ ವಿಡಿಯೋ ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ನನ್ನ ನೂಲು ಚಾನಲ್ನಲ್ಲಿ ಡೀಟೇಲ್ ಆಗಿ ವಿತ್ ಮೆಷರ್ಮೆಂಟ್ಸ್ ಎಲ್ಲ ಪೋಸ್ಟ್ ಮಾಡಿದ್ದೀನಿ, ಅಲ್ಲಿ ನೀವು ಚೆಕ್ ಮಾಡ್ಬೋದು. ನೋಡಿ, ಇದು ನಮ್ಮ ಮನೆ ಬಾಗಿಲಿಗೆ ನಾನು ಈ ರೀತಿಯಾಗಿ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಬಾಳೆಹಣ್ಣೆಲ್ಲ ಸುಮಾರು ಹಣ್ಣಾಗ್ಬಿಟ್ಟಿತ್ತು. ಸರಿ, ಅದರಿಂದನೇ ಒಂದು ಮಂಗಳೂರು ಬನ್ಸಾರು ಮಾಡೋಣ, ನಾಳೆ ಬೆಳಗ್ಗೆ ತಿಂಡಿಗಾಗತ್ತೆ ಅಂತ ಹೇಳಿ ನಾನಿಲ್ಲಿ ಬಾಳೆಹಣ್ಣು, ಅದಕ್ಕೆ ಬೇಕಾಗುವಷ್ಟು ಸಕ್ಕರೆ, ಹಾಗೆ ಒಂದು ಸ್ವಲ್ಪ ಜೀರಿಗೆ, ಬೇಕಿಂಗ್ ಸೋಡಾ ಮತ್ತು ಒಂಚೂರು ಉಪ್ಪು, ಇದಿಷ್ಟನ್ನು ಹಾಕಿ ಇದನ್ನು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಒಂದೂವರೆ ಕಪ್ ಆಗುವಷ್ಟು ಮೊಸರನ್ನು ಹಾಕಿಬಿಟ್ಟು ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂಗಳೂರು ಬನ್ಸನ್ನು ಸಾಮಾನ್ಯವಾಗಿ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, ಬಟ್ ನಾನಿಲ್ಲಿ ಗೋಧಿ ಹಿಟ್ಟಲ್ಲಿ ಮಾಡಿದ್ದೀನಿ. ಮೈದಾ ಹಿಟ್ಟು ಮನೇಲಿ ಇರೋದೇ ಇಲ್ಲ. ಯಾವಾಗಾದ್ರೂ ಮಂಚೂರಿಯನ್ ಮಾಡಬೇಕು ಅಂದವಾಗ ಸ್ವಲ್ಪನೇ ಸ್ವಲ್ಪ ತರಿಸಿ ಇಟ್ಟಿರ್ತೀನಿ ಅಷ್ಟೇನೆ, ಸ್ಟಾಕ್ ಇಟ್ಕೊಂಡಿರೋದಿಲ್ಲ. ಈಗ ಇದಕ್ಕೆ ನಾನು ಗೋಧಿ ಹಿಟ್ಟನ್ನು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಬಿಟ್ಟು ಮತ್ತೆ ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಹಿಟ್ಟನ್ನು ರೆಡಿ ಮಾಡಿ ಇದನ್ನು ರಾತ್ರಿ ಬೆಳಗು ಇಟ್ಟರೆ ಚೆನ್ನಾಗಿ ಹುಳಿ ಬರುತ್ತೆ. ಬಾಲ್ಕನಿಯಲ್ಲಿ ಒಂದಷ್ಟು ಪಾಟ್ಗಳನ್ನು ಇಟ್ಕೊಂಡಿದ್ದೀನಿ. ತುಂಬಾ ಏನಲ್ಲ, ಒಂದೆರಡು ಪಾಟ್ಸ್ಗಳು. ಬಟ್ ನನಗೆ ಈ ರೀತಿಯಾದ ಹೂ ಬಿಡುವ ಗಿಡಗಳು ತುಂಬಾನೇ ಇಷ್ಟ ಆಗುತ್ತೆ. ಒಂದಷ್ಟು ಹೂಗಳು ಬಿಟ್ಟಿತ್ತು ಕೂಡ. ಹಾಗೆ ಇಲ್ಲಿ ನಾನು ನಿನ್ನೆ ಬನ್ಸ್ ಹಿಟ್ಟಿಗೆ ಕಲಸಿಟ್ಕೊಂಡಿದ್ನಲ್ಲ, ನೋಡಿ ಇಲ್ಲಿ ಹಿಟ್ಟು ಎಷ್ಟು ಸಾಫ್ಟ್ ಆಗಿ ಚೆನ್ನಾಗಿ ಬಂದಿದೆ. ಒಂದ್ ರಾತ್ರಿ ಅದನ್ನ ನೆನೆಯೋದಕ್ಕೆ ಬಿಟ್ರೆ ಹಿಟ್ಟನ್ನ ತುಂಬಾನೇ ಸಾಫ್ಟ್ ಆಗಿ ಮೃದುವಾಗಿ ಮತ್ತೆ ಲೇಯರ್ಸ್ ಅಲ್ಲಿ ಕೂಡ ಬರುತ್ತೆ. ಹಾಗೆ ನಾವು ಈ ಬನ್ಸ್ ಲಟ್ಟಿಸ್ಕೊಳ್ತೀವಲ್ವ, ಆವಾಗ ಅದನ್ನ ತುಂಬಾನೇ ತೆಳ್ಳಗೆ ಲಟ್ಸ್ಕೊಳಕ್ ಹೋಗ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಆಮೇಲೆ ಅದನ್ನ ಎಣ್ಣೆಗೆ ಹಾಕಿದಾಗ ಚೆನ್ನಾಗಿ ಉಬ್ಬಿ ಬರುತ್ತೆ. ಜೊತೆಗೆ ನಾನಿಲ್ಲಿ ತೆಂಗಿನ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ರುಚಿ ರುಚಿಯಾದ ಮಂಗಳೂರು ಬನ್ಸು ಜೊತೆಗೆ ಚಟ್ನಿಯನ್ನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಸವಿದಿದ್ದಾಯ್ತು. ಹಾಗೆ ದಾಂಡೇಲಿಯಿಂದ ಅಮ್ಮ ಗೌಳಿ ಜನಾಂಗದವರು ಪ್ರತಿ ವರ್ಷ ಹೋಳಿ ಕುಣಿತ ಅಂತ ಬರ್ತಾರೆ, ಅದರ ವಿಡಿಯೋ ಕೂಡ ಕಳಿಸಿದ್ದಾರೆ, ನೆಕ್ಸ್ಟ್ ಹಾಕ್ತೀನಿ ನೋಡಿ.
ಒಂದೇ ಶಾತ ಬಾಜಿ ದೇಶಾತ ಬಾಜಿ.